ಮಾಂಗಲ್ಯ ಆಗ್ಬೋದ ಕೇಳಿ, ಮಾಂಗಲ್ಯ ಆಗ್ಬೋದ ಕೇಳಿ. ಅಣ್ಣನ ಕೇಳಿ, ಅಣ್ಣ ಅತ್ತಿಗೇನು ಕೇಳಿ ಅವರನ್ನ. ತಂದೆಗೆ ನಮಸ್ಕಾರ ಮಾಡ್ಕೊ, ತಂದೆಗೆ ನಮಸ್ಕಾರ ಮಾಡ್ಕೊಳ್ಳಿ. ಮಾತೃಭ್ಯೋ ನಮಃ,
ಪಿತೃಭ್ಯೋ ನಮಃ, ನಮಃ, ಆಚಾರ್ಯೇಭ್ಯೋ ನಮಃ.
ಗುರುಭ್ಯೋ ಇಷ್ಟದೇವತಾ ಕುಲದೇವತಾ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನೇ ನಮಃ. ಮಾಂಗಲ್ಯ ಧಾರಣೆ ಆಗುತ್ತೆ. ನಾನು ಮಂತ್ರ ಹೇಳ್ತೀನಿ, ಆ ಮಂತ್ರವನ್ನು ಹೇಳಿಬಿಟ್ಟು ಮೊದಲು ಮಾಂಗಲ್ಯ ಕಟ್ಟಿ ಅರ್ಶಿನ ಇಡಿ, ಆಮೇಲೆ ಫೋಟೋಗೆ ನಿಮ್ಮ ಕಡೆ ಪೋಸ್ ಮಾಡಿ. ಮೊದಲು ದೇವರು, ಆಮೇಲೆ ಫೋಟೋ, ಆಯಿತಾ? ಮೊದಲು ನಾನು ಮಂತ್ರ ಹೇಳ್ಕೊಡ್ತೀನಿ, ಆ ಮಂತ್ರವನ್ನು ಹೇಳಿ ಮಾಂಗಲ್ಯನ ಕಟ್ಟೋದು 3 ಗಂಟು. ಅರ್ಶಿನ ಇಡಿ, ಮಾಂಗಲ್ಯ ಕಟ್ಟಿದ ಮೇಲೆ ಆ ಕಡೆ ತಿರುಗಿ ನೀವು. ಮಾಂಗಲ್ಯ ಕಟ್ಟುವಾಗ ಇಲ್ಲಿ ಇಲ್ಲಿ ನೋಡ್ತಿರ್ಬೇಕು, ಆಮೇಲೆ ಫೋಟೋ ಕಡೆ ನೋಡಬೇಕು. ಆಗ್ಬೋದಾ? ಮೈಕ್ తీసుకోಂಡಪ್ಪ ಅಂದ್ರು ಆಮೇಲೆ ಆಮೇಲೆ ಮೊದಲು ಮಾಂಗಲ್ಯ ಕಟ್ಬಿಟ್ಟು ಆಮೇಲೆ ಆ ಕಡೆ ತಿರುಗಿ, ಆಯಿತಾ? ಸಭೆಗೆಲ್ಲ ತೋರಿಸಿ ಒಂದ್ಸಲ. ಇನ್ನು ಧ್ರುವಂತೆ
ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಸ್ವಲ್ಪ ಐದು ಜನ ಇಲ್ಲ ಇದು ಸರಿಯಾಗಿ ಹೇಳಿ. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಮಾಂಗಲ್ಯ ಕಟ್ಟಿ ಆಮೇಲೆ ಆ ಕಡೆ ನೋಡಿ. ವಾದ್ಯ ಆಗ್ಬೋದು. ಓಂ ಸರ್ವಮಂಗಲ
ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ
ತ್ರ್ಯಂಬಕೆ ನಾರಾಯಣಿ ನಮೋಸ್ತುತೆ. ಮಾಂಗಲ್ಯಧಾರಣ ಸುಮುಹೂರ್ತೋ ಸಿದ್ಧಿರ್ಗೃಹ್ಣಂತು ಸುಮುಹೂರ್ತೋ ಅಸ್ತು ಸುಪ್ರತಿಷ್ಠಿತಮಸ್ತು. ತದೇವ ಲಗ್ನಂ ಸುದಿನಂ
ತದೇವ ತಾರಾಬಲಂ ಚಂದ್ರಬಲಂ ತದೇವ
ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ಸ್ಮರಾಮಿ.
ಯುಗಂ
ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋ ಸ್ವಿತ್ಯನ ಗೃಹ್ಣಂತು.
ಅಸ್ತು ಸುಪ್ರತಿಷ್ಠಿತಮಸ್ತು.
या सा पद्मासनस्था विपुलकटितटे पद्मपत्रायताक्षी गम्भीरावर्तनाभिस्तनभरनमिता शुभ्रवस्त्रोत्तरीया लक्ष्मीर्दिव्यैर्गजेन्द्रैर्मणिगणखचितैः स्नापिता हेमकुम्भैः नित्यं सा पद्महस्ता मम वसतगृहे सर्वमाङ्गल्ययुक्तां लक्ष्मीं क्षीरसमुद्रराजतनयां श्रीरङ्गधामेश्वरीं दाधीभूतसमस्तदेववनितां लोकैकदीपा।